ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಪಾತ್ರ ಜಾಸ್ತಿ ಇದೆ. ತಂದೆ ತಾಯಿಗಿಂತ ನಿಮ್ಗೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ಯಾವ ಶಾಲೆಯಲ್ಲಿ ನೀವು ಬಹಳ ವರ್ಷ ಸೇವೆ ಮಾಡ್ತಾ ಇರ್ತೀರಾ, ಅಲ್ಲಿ ಮಕ್ಕಳು ಒಳ್ಳೆ ರೀತಿ ಓದ್ತಾ ಇದ್ದಾಗ ಇಡೀ ಊರೇ ನಿಮ್ಮನ್ನ ಗೌರವವಾಗಿ ನೋಡುತ್ತೆ. ಅದಾದ್ಮೇಲೆ ಇಡೀ ಕ್ಷೇತ್ರ ನಿಮ್ಮನ್ನ ಗುರುತಿಸುವಂತ ಅವಕಾಶ ಆಗತ್ತೆ. ಆ ರೀತಿ ಇಂಥ.
ಅಲ್ಲಿ ನೋಡಿ, ಬಿಡು.
ರನ್ನ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ ಕುಮಾರವ್ಯಾಸರ ಮಂಗಳ ರಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ ಹೊಯ್ಸಳರಾಳಿದ ನಾಡೆ ಕನ್ನಡರ ಕನ್ನಡರ ಮೆಚ್ಚಿನ ಬೇಡ ಶರಾವತಿ ತುಂಗ ಕಾವೇರಿಯ ವಯರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ.
ಇರುವಂತಹ ಒಂದು ಒಂದು ಹಬ್ಬ. ಯಾಕಂದ್ರೆ ಎಲ್ಲ ಕನ್ನಡ ಮನಸ್ಸುಗಳು ಸೇರಿದಿರಿ, ಅದೊಂದು ಸಡಗರ ಸಂಭ್ರಮ. ಕನ್ನಡ ಭಾಷೆನೇ ಒಂದು ಸೊಗಡು. ಉದ್ಘಾಟಿಸಿರುವಂತಹ ಮಾನ್ಯ ಶಾಸಕರು ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ. ಎಲ್ಲ ವೇದಿಕೆಯಲ್ಲಿರುವಂತಹ ಎಲ್ಲ ಮಹಾನ್ ವ್ಯಕ್ತಿಗಳನ್ನು ನಾನು ನಮಿಸುತ್ತಾ, ಎಲ್ಲ ವೇದಿಕೆ ಮುಂದಿರೋ ಎಲ್ಲರನ್ನ ನಮಿಸುತ್ತಾ, ಪತ್ರಕರ್ತರ ಮಿತ್ರರು, ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಏನು ಈ ಭಾಷಾ ಮೇಳವನ್ನ ಆಯೋಜನೆ ಮಾಡಬೇಕು ಅಂತ ಹೇಳಿ ಕೆಜಿಎಫ್ ತಾಲೂಕಿನ ಗಡಿ ಭಾಗದಲ್ಲಿ ಒಂದು ಸ್ಥಾನವನ್ನ ಒಂದು ಸ್ಥಳವನ್ನು ಗುರುತಿಸಬೇಕಾಯಿತು. ಅದು ಎನ್ ಜಿ ಹುಲ್ಕೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಈಡೇರ್ತಾ ಇದೆ. ನಮ್ಮ ಡಯಟ್ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಸೊ ಕೋಲಾರರವರಿಂದ ಒಂದು ನಿರ್ದೇಶನವಾಗತ್ತೆ, ಗಡಿ ಭಾಗದಲ್ಲಿ ಕನ್ನಡ ಭಾಷಾಭಿಮಾನವನ್ನು ಬೆಳೆಸಬೇಕು. ವಿದ್ಯಾರ್ಥಿಗಳಾಗಿರಬಹುದು, ಪೋಷಕರಾಗಿರಬಹುದು, ಅವರಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಆಗಿರಬಹುದು. ಯಾಕಂದ್ರೆ ನಮ್ಮದು ಕನ್ನಡ ಭಾಷೆ, ಆಡಳಿತ ಭಾಷೆ. ಈ ಒಂದು ಬೇರೆ ಭಾಷೆ ಇರುವ ಪ್ರಾಬಲ್ಯವಿರುವ ಪ್ರಾಂತ್ಯದಲ್ಲಿ ಕನ್ನಡ ಭಾಷಾ ಮೇಳವನ್ನ ಮಾಡಬೇಕು ಅಂತ ಹೇಳಿ ನಿರ್ದೇಶನವಾಗುತ್ತೆ. ಅದಾದ ಮೇಲೆ ಶಿಕ್ಷಣಾಧಿಕಾರಿಯವರು, ಎಲ್ಲ ಸಂಘ ಸಂಸ್ಥೆಯವರ ಅಧ್ಯಕ್ಷರು, ಪದಾಧಿಕಾರಿಗಳು, ಕ್ಷೇತ್ರ ಸಿಬ್ಬಂದಿ ಎಲ್ಲರೂ ಸೇರಿ ಈ ಒಂದು ಸ್ಥಳವನ್ನ ಆಯ್ಕೆ ಮಾಡಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಭಾಷಾ ಮೇಳವನ್ನ ಮಾಡ್ತಾ ಇದ್ದೀವಿ. ಏನು ಉದ್ದೇಶ ಅಷ್ಟೇನೆ, ಗಡಿ ಪ್ರದೇಶದಲ್ಲಿ ಬೇರೆ ಭಾಷೆಗಳ ಪ್ರಾಬಲ್ಯದ ಜೊತೆಯೇ ಅದನ್ನು ಮೀರಿ ನಮ್ಮ ಭಾಷೆ ಬೆಳಿಬೇಕು. ಭಾಷೆ ಎಂತಹ ಒಂದು ಸಂವಹನ ಸಾಧನ, ಅದು ನಮ್ಮ ಕನ್ನಡದ ಸವಿ ಇಲ್ಲಿ ಹರಡಬೇಕು ಅನ್ನೋದು ಇವತ್ತು ಉದ್ದೇಶವಾಗಿತ್ತು. ನಿಮ್ಮೆಲ್ಲರ ಆಶಯದೊಂದಿಗೆ ಅದು ಇವತ್ತು ಸಾಕಾರವಾಗ್ತಾ ಇದೆ. ಹಾಗೆ ನಾನು ಇಷ್ಟನ್ನು ಹೇಳ್ತಾ.
ಸತ್ಯವನ್ನ ಹೇಳಿದ್ರೆ ಸತ್ಯವನ್ನ ಕೇಳ್ತಾರೆ. ನಾವು ಬೇರೆ ಏನ್ ಹೇಳ್ಕೊಟ್ರು ಅದನ್ನೇ ನಂಬ್ತಾರೆ. ಮಕ್ಕಳ ಭವಿಷ್ಯತ್ತನ್ನ ಮನಸ್ಸಲ್ಲಿಟ್ಕೊಂಡು ಅವರಿಗೆ ನಿಮ್ಮ ಜ್ಞಾನದ ಜ್ಞಾನವನ್ನ ಹರಿಸ್ತಾ ಇರ್ತೀರಾ, ತ್ಯಾಗ ಮಾಡ್ತೀರಾ, ನಿಮ್ಮ ಇಡೀ ಜೀವನವನ್ನ ತ್ಯಾಗ ಮಾಡ್ತೀರಾ. ನಿಮ್ಮ ಮಕ್ಕಳನ್ನ ಅವರು ಓದಿ ಮುಂದೆ ಬಂದಾಗ ನೀವು ಅಷ್ಟು ಖುಷಿ ಪಡಲ್ಲ. ನೀವು ಶಾಲೆಯಲ್ಲಿ ಪಾಠ ಹೇಳ್ಕೊಟ್ಟಿರೋ ನಿಮ್ಮ ಮಕ್ಕಳು ಏನಾದ್ರೂ ಸಾಧನೆ ಮಾಡಿದ್ದಾರೆ ಅಂದ್ರೆ ನೀವು ಆ ದಿನ ನಿಮ್ಮಲ್ಲಿರೋ ಆನಂದ, ನಿಮಗೆ ಆಗುವಂತ ಒಂದು, ನೀವು ಎಷ್ಟು ಆನಂದವಾಗಿರ್ತೀರಾ ಅಂತಂದ್ರೆ ನಿಮ್ಮ ಮನಸ್ಸಿಗೆ ಅಷ್ಟು ಯಾವುದೇ ಹಬ್ಬದಲ್ಲ ಆ ಸಡಗರ ಇರಲ್ಲ. ನಿಮ್ ನೀವು ಪಾಠ ಹೇಳ್ಕೊಟ್ಟಿರೋ ಮಕ್ಕಳು ಏನಾದ್ರೂ ಸಾಧಿಸ್ಕೊಂಡ್ ಬಂದಿದ್ದಾರೆ ಅಂದ್ರೆ ಆ ಶಿಕ್ಷಕಿ ಶಿಕ್ಷಕಿಯರನ್ನ ನೋಡ್ಲಿಕ್ಕೆ ಒಂದ್ ಸಂತೋಷ ಆಗತ್ತೆ. ಅಷ್ಟು ನೀವು ನಿಮ್ಮಲ್ಲಿ ಆ ಪವಿತ್ರತೆ ಇದೆ ಅಂತ ನಾನು ಹೇಳ್ತೀನಿ. ಪ್ರತಿ ಹಂತದಲ್ಲೂ ಶಿಕ್ಷಣ ಇಲಾಖೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಆ ಸೊಗಡು, ಆ ಪ್ರತಿಭೆಯನ್ನ ಕಾಪಾಡ್ಕೊಂಡು ಬರ್ತಾ ಇರುವಂತ ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತೆ ನಾನು ಮನಸ್ಫೂರ್ತಿಯಾಗಿ ನಮನವನ್ನ, ಅಂದ್ರೆ ನಾನು ನಿಮಗೆ ನಮಿಸಿ ಹೇಳ್ತಾ ಇದ್ದೀನಿ, ಇದೊಂದು ಶಿಕ್ಷಣ ಇಲಾಖೆ ಪವಿತ್ರವನ್ನು ಕಾಪಾಡ್ಕೊಂಡು ಬಂದಿದೆ. ಗ್ರಾಮೀಣ ಭಾಗದ ಪ್ರತಿಭೆಯನ್ನ ನೀವು ಕೈ ಹಿಡಿಬೇಕು. ಮಕ್ಕಳಲ್ಲಿರುವಂತಹ ಏನೇನು ಪ್ರತಿಭೆ ಇದೆ ಪ್ರೋತ್ಸಾಹ ಕೊಡ್ಬೇಕು. ಇನ್ನೂ ಒಳ್ಳೆಯ ರೀತಿಯ ಅವರಿಗೆ ವಾತಾವರಣ, ವೇದಿಕೆಯನ್ನ ಕಲ್ಪಿಸುವಂತವ್ರಾಗ್ಬೇಕು. ಬಹಳ ಖುಷಿ ಆಗತ್ತೆ ಅವರಲ್ಲಿರೋ ಪ್ರತಿಭೆ ಆಚೆ ಬರುವಂತ ಎಲ್ಲಾ ಪ್ರಯತ್ನಗಳಲ್ಲಿ ಯಶಸ್ವಿ ಆಗುವಂತ ಕಾರ್ಯಕ್ರಮಗಳನ್ನ ಮಾಡೋಣ. ಶಿಕ್ಷಕರು ಉತ್ತಮವಾಗಿದ್ದಾಗ ಮಾತ್ರನೇ ಇಂಥ ಪ್ರತಿಭೆ, ಇಂಥ ವೈಭವನ ನಾವು ನೋಡ್ಲಿಕ್ಕೆ ಆಗತ್ತೆ. ಶಿಕ್ಷಕಿಯರು ಎಲ್ಲಿ ಉತ್ತಮವಾಗಿರುವಂತ ಕೆಲಸ ಮಾಡ್ತಾರೆ, ಇಬ್ರು ಕೂಡ ಅವರ ಪಾತ್ರ ಜಾಸ್ತಿ ಇದೆ. ತಂದೆ ತಾಯಿಗಿಂತ ನಿಮ್ಗೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ಯಾವ ಶಾಲೆಯಲ್ಲಿ ನೀವು ಬಹಳ ವರ್ಷ ಸೇವೆ ಮಾಡ್ತಾ ಇರ್ತೀರಾ, ಅಲ್ಲಿ ಮಕ್ಕಳು ಒಳ್ಳೆ ರೀತಿ ಓದ್ತಾ ಇದ್ದಾಗ ಇಡೀ ಊರೇ ನಿಮ್ಮನ್ನ ಗೌರವವಾಗಿ ನೋಡುತ್ತೆ. ಅದಾದ್ಮೇಲೆ ಇಡೀ ಕ್ಷೇತ್ರ ನಿಮ್ಮನ್ನ ಗುರುತಿಸುವಂತ ಅವಕಾಶ ಆಗತ್ತೆ. ಆ ರೀತಿ.
ಮಕ್ಕಳಿಗೆ ನಾವು ಆ, ನಾಲ್ಕು ಗೋಡೆ ಮಧ್ಯೆ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು, ನಮ್ಮ ಪಾಠ ಪ್ರವಚನಗಳನ್ನ ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಮುಂದೆ ಜೀವನದಲ್ಲಿ ಹೇಗೆ ಅವರು ಲೈಫ್ ಸ್ಕಿಲ್ಸ್ ಅನ್ನ, ಜೀವನ ಕೌಶಲ್ಯಗಳನ್ನ ಬೆಳೆಸ್ಕೊಂಡು ತಮ್ಮ ಜೀವನವನ್ನ ಉತ್ತಮ ಹಾದಿಯಲ್ಲಿ ನಡೆಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಒಂದು. ಆಮೇಲೆ ಇಲ್ಲಿ ಬಹಳಷ್ಟು ಸ್ಪರ್ಧೆಗಳನ್ನ ನಾವು ಆಯೋಜನೆ ಮಾಡ್ಕೊಂಡಿದ್ದೇವೆ. ಎಲ್ಲಾ ಸ್ಪರ್ಧೆಗಳಲ್ಲಿ ಮಕ್ಕಳು ಭಾಗವಹಿಸಿ ಆ ತಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ವ್ಯಕ್ತಪಡಿಸಲಿಕ್ಕೆ ಒಂದು ಉತ್ತಮವಾದಂತಹ ವೇದಿಕೆ. ಸೊ ಈ ವೇದಿಕೆಯಲ್ಲಿ ಮಕ್ಕಳು ಏನೆಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ, ಅದು ಕನ್ನಡ ನಾಡು ನುಡಿ ಮತ್ತು ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ತಕ್ಕಂಥದ್ದಾಗಿರ್ಬೇಕು. ಜೊತೆಗೆ ಈಗಾಗಲೇ ನಮ್ಮ ಒಂದು ಗಡಿನಾಡು ಪ್ರದೇಶದಲ್ಲಿ ಭಾಷೆ ಮೇಲೆ ಇತರೆ ಭಾಷೆಗಳು ಏನು ಪ್ರಭಾವ ಬೀರ್ತಾ ಇದೆ, ಆದ್ರೂ ಕೂಡ ನಮ್ಮ ಕನ್ನಡ ಭಾಷೆ ನಮ್ಮ ಗಡಿನಾಡ ಪ್ರದೇಶಗಳಲ್ಲಿ ಮೆಟ್ಟಿ ನಿಲ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಸೊ ಈ ದಿಸೆಯಲ್ಲಿ ಆ ಮಕ್ಕಳಲ್ಲಿ ನಾಡಿನ ಸಂಸ್ಕೃತಿಯನ್ನು ಬೆಳೆಸೋದು ಅಷ್ಟೇ ಅಲ್ದಿರ ಮಕ್ಕಳ ಒಂದು ಭಾಷಾಭಿಮಾನವನ್ನು ಕೂಡ ಇವತ್ತು ನಾವು ಬೆಳೆಸಬೇಕಾಗಿದೆ. ಆ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೇವೆ.
ನುಡಿ ಮಿಂಚಿನ ಮಣಿಮಾಲೆಗೆ, ನಾರಣಪ್ಪ ಕಳೆದ ಭಾವ ಜ್ವಾಲೆಗೆ, ಪಂಪನ ನುಡಿ ಮಿಂಚಿನ ಮಣಿಮಾಲೆಗೆ, ನಾರಣಪ್ಪ ಕಳೆದ ಭಾವ ಜ್ವಾಲೆಗೆ, ಶಿಲೆಯು ಹರಳಿ ನಗುವ ಕಲೆಯ ಲೀಲೆಗೆ, ಯಾರು ಸಮವೇ ತಾಯಿ ನಿನ್ನ ಚೆಲುವಿಗೆ. ಜಯ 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 ಕನ್ನಡ ರಾಜೇಶ್ವರಿ, ಶರಣು ಬಂದೆ ಪಾದಕ್ಕೆ ಭುವನೇಶ್ವರಿ. ಕಾವೇರಿಯ ಸಿರಿಪಯರಿನ ನಾಡಿಗೆ, ಮಿಂಚು ನಗೆಯ ಶರಾವತಿಯ ಬೀಳಿಗೆ ಕಾವೇರಿಯ.
ಇಂಥ ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದೀವಿ. ಬರುವಂತ ದಿನಗಳಲ್ಲಿ ಕಲೆಗೆ, ಜಾನಪದ ಕಲೆಗೆ, ಸಾಹಿತ್ಯಕ್ಕೆ, ಮತ್ತೆ ಇವತ್ತು ನಾನು ವಿಶೇಷವಾಗಿ ಮಕ್ಕಳಲ್ಲಿ ನೋಡಿದಾಗ ನಾವು ತಾಯಿ ಭುವನೇಶ್ವರಿಗೆ ಭಕ್ತಿಯಿಂದ ಒಂದು ಹಾಡನ್ನ ಸಮರ್ಪಣೆ ಮಾಡ್ಬೋದು, ನೃತ್ಯವನ್ನ ಸಮರ್ಪಣೆ ಮಾಡ್ಬೋದು, ಜಾನಪದವನ್ನ ಸಮರ್ಪಣೆ ಮಾಡ್ಬೋದು. ಅದೆಲ್ಲ ಆಗಿ ನಾವು ಕೂಡ ಯಾವ ರೀತಿ ನೀವು ತಾಯಿ ಭುವನೇಶ್ವರಿ ಆಗಿ ರೆಡಿ ಆಗ್ತಿರೋ, ಕಾವೇರಿ ಆಗಿ ರೆಡಿ ಆಗ್ತಿರೋ, ಕಿತ್ತೂರು ಚೆನ್ನಮ್ಮ ಆಗಿ ರೆಡಿ ಆಗ್ತಿರೋ, ಝಾನ್ಸಿ ಲಕ್ಷ್ಮೀಬಾಯಿ ಆಗಿ ತಯಾರಾಗ್ತಿರೋ, ಅವೆಲ್ಲಾನು ಕೂಡ ಒಬ್ಬ ಅವರನ್ನ ಪ್ರತಿಬಿಂಬಿಸುವಂತ ನಿಮ್ಮ ಅಲ್ಲಿರುವಂತ ಕಲೆ, ನಟನೆ, ಆ ಭಾಷೆ, ಸಾಹಿತ್ಯ ಎಲ್ಲನೂ ಕೂಡ ಭಕ್ತಿಯಿಂದ ಸಮರ್ಪಣಾ ಭಾವವನ್ನ ತೋರಿಸುತ್ತೆ. ನೀವೆಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಮೈಗೂಡಿಸ್ಕೊಂಡು ಆ ಕಲೆನ, ಆ ವಿದ್ಯೆನ ಕಲ್ತಿರ್ತೀರ, ಅದೆಲ್ಲಾನು ಕೂಡ ದೇವಿಗೆ ಸಮರ್ಪಣೆ ಭಾವವನ್ನ ತೋರಿಸುತ್ತೆ. ಯಾರಾದ್ರೂ ಹಾಡ್ ಆಡಿಲ್ಲ ಅಂತಂದ್ರೆ ನೀವು ಏನು ಮಾಡ್ಲಿಲ್ಲ ಅಂತ ಅರ್ಥ ಅಲ್ಲ. ನೀವು ಶ್ರದ್ಧೆಯಿಂದ ನೀವೇನು ಉಡುಗೆ ತೊಡುಗೆಗಳನ್ನ ಹಾಕೊಂಡಿದ್ದೀರಾ, ನಿಮ್ಮನ್ನ ನೋಡಿದಾಗ ನಮಗ್ ಶ್ರದ್ಧೆ ಬರುತ್ತೆ. ಅಥವಾ ನಿಮ್ ತಂದೆ ತಾಯಿ ನಿಮ್ಗೆ ಏನ್ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ ನಿಮ್ ಶಿಕ್ಷಕರು, ಅದು ಕೂಡ ಭಕ್ತಿನೇ. ಅದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗುವಂತ ಎಲ್ಲ ನಿಮ್ಮೆಲ್ಲ ಆಸಕ್ತಿ ತೋರುತ್ತೆ. ನಿಮ್ಗೆ ಎಷ್ಟು ಆಸಕ್ತಿ ಇದೆ, ನಿಮಗೆ ಏನೆಲ್ಲ ಕಲಿಬೇಕು ಅನ್ನುವಂತ ಆಸಕ್ತಿ ಇದೆ, ವಿದ್ಯೆ ಜೊತೆ ಇವೆಲ್ಲಾನು ಕೂಡ ಸಂಸ್ಕಾರ ಅಂತ ಹೇಳ್ತಾ ಬರ್ತೀನಿ. ಯಾಕೆ ಸಂಸ್ಕಾರ ಅಂದ್ರೆ ವಿದ್ಯೆ ಪಠ್ಯ ಪುಸ್ತಕಗಳಲ್ಲಿ ಓದೋದಿರುತ್ತೆ. ಅದಾದ್ಮೇಲೆ ನಮ್ಮ ನಾಡು ನುಡಿ ಎಷ್ಟು ವರ್ಷಗಳ ಚರಿತ್ರೆ, ಎರಡು ಸಾವಿರ ವರ್ಷಗಳ ಚರಿತ್ರೆ. ವಿಜಯನಗರದಲ್ಲಿ ಹರಿಹರ ಹರಿಹರರು ಸ್ಥಾಪನೆ ಮಾಡ್ತಾರೆ, ಎರಡು ಸಾವಿರ ವರ್ಷಗಳಿದ್ದಾರೆ. ಅದಾದ್ಮೇಲೆ ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಈ ರೀತಿ ಹನ್ ಆ ಎರಡು ಸಾವಿರ ವರ್ಷಗಳಲ್ಲಿ ಭಾಷೆ, ಸಾಹಿತ್ಯದ ಬಗ್ಗೆ, ಕವಿಗಳಿಗೆ ಎಲ್ಲರಿಗೂ ಪ್ರೋತ್ಸಾಹ ಕೊಡ್ಕೊಂಡು ಬರ್ತಾ ಇರ್ತಾರೆ. ಮಹಾರಾಜರ ಕಾಲದಿಂದನೂ ಕೂಡ ಯಾವ್ಯಾವ ಮಹಾರಾಜರ ಕಾಲದಲ್ಲಿ ಭಾಷೆಗೆ, ಸಾಹಿತ್ಯಕ್ಕೆ ಪ್ರೋತ್ಸಾಹ ಸಿಕ್ಕಿದೆ. ಪುಸ್ತಕಗಳಲ್ಲಿ ಕವಿಗಳನ್ನ ನೋಡ್ತೀವಿ, ಕುವೆಂಪು ಅವ್ರ ಬಗ್ಗೆ ತುಂಬಾ ಹಾಡುಗಳನ್ನ ಕೇಳಿದೀವಿ, ಬೇಂದ್ರೆ ಅವ್ರ ಬಗ್ಗೆ ಕೇಳಿದೀವಿ. ಅವರ ಹಿತ ನುಡಿಗಳನ್ನ ನೆನ್ಸ್ಕೊಂಡ್ರೆ ಕೂಡ ನಮ್ಮಲ್ಲಿ ಮೈ ಮೈ ಮರೆಸುತ್ತೆ. ಯಾವತ್ತೂ ಕೂಡ ಭಾಷೆ ತಾಯಿಯಷ್ಟು ಪವಿತ್ರತೆಯನ್ನ ಪವಿತ್ರತೆಯನ್ನ ಕಾಪಾಡ್ಕೊಂಡಿರ್ತಾರೆ. ಗಡಿ ಭಾಗದಲ್ಲಿ ಆ ಭಾಷೆಯನ್ನ ಕಾಪಾಡ್ಕೊಳ್ಳುವಂಥದ್ದು ನಮ್ಮೆಲ್ಲರದು ಧರ್ಮ ಆಗಿರುತ್ತೆ. ಅದರಲ್ಲಿ ಶಿಕ್ಷಣ ಇಲಾಖೆ ಮಹತ್ವವಾಗಿರುವಂತ ಜವಾಬ್ದಾರಿಯನ್ನ ತಗೊಂಡು ಮಕ್ಕಳಲ್ಲಿ ಅದರ ಬಗ್ಗೆ ಆಸಕ್ತಿಯನ್ನ ಮೂಡಿಸಿ, ಭಾಷೆಯ ಬಗ್ಗೆ ಪ್ರೀತಿ, ವಾತ್ಸಲ್ಯ, ಗೌರವನ ಮೂಡಿಸುವಂತ ಕೆಲಸ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಶಿಕ್ಷಣ ಸಾಕ್ಷರತೆಯನ್ನ ಎತ್ತಿ ಹಿಡಿಯೋ ರೀತಿ ಮಕ್ಕಳಲ್ಲಿ ಆ ಪ್ರೀತಿ, ಶಿಕ್ಷಣದ ಬಗ್ಗೆ ಇರುವಂತ ಒಲುವೆ ಜೊತೆ ಭಾಷೆಯ ಬಗ್ಗೆ ಅಭಿಮಾನ, ಗೌರವಗಳನ್ನ ಮೈಗೂಡಿಸ್ಕೊಳ್ಳುವಂತದ್ರಲ್ಲಿ ಶಿಕ್ಷಕರು, ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಮತ್ತೆ ಈ ಭಾಗದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯಿಂದ ಇರ್ಬೋದು ಅಥವಾ ಕನ್ನಡ ಸಾಹಿತ್ಯ ಇಂದ ಇರ್ಬೋದು, ಸಾಹಿತ್ಯ ಸಮ್ಮೇಳನ, ಆ ಕಾರ್ಯಕ್ರಮನ ಆಯೋಜಿಸುವಂತವ್ರು ಶಿಕ್ಷಕರು ಕೂಡ ವಿಶೇಷವಾಗಿ ಯಾರ್ಯಾರು ಆಸಕ್ತಿಯಿಂದ ಮೈಗೂಡಿಸ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಂಡು ಬಂದಿದ್ದೀರಾ, ಬರುವಂತ ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡೋಣ. ಮಕ್ಕಳಲ್ಲಿ ಶಾಲೆ ಪ್ರೌಢ ವ್ಯವಸ್ಥೆಯಲ್ಲಿರ್ಬೋದು ಅಥವಾ ಪ್ರಾಥಮಿಕ ವ್ಯವಸ್ಥೆಯಲ್ಲಿ ಮಕ್ಕಳಲ್ಲೇ ಇರುವಂತ ಅಡಗಿರುವಂತ ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಜಾನಪದ ನೃತ್ಯ, ಇಂಥದಕ್ಕೆ ನಾವು ಪ್ರೋತ್ಸಾಹ ಕೊಟ್ಟು ಅವರನ್ನ ಪ್ರೋತ್ಸಾಹ ಕೊಡಿಸುವಂತ ಒಳ್ಳೆ.
ಶಿಕ್ಷಕರ ಕೊಠಡಿ, ಆ ಕೊಠಡಿ ಹತ್ರಕ್ಕೆ ಹೋಗ್ಬೇಕು. ಸಂಬಂಧಪಟ್ಟಂತ ತೀರ್ಪುಗಾರರು ನಮ್ಮ ಶಿವಪ್ಪ ಮತ್ತು ರಂಗಪ್ಪನವರು ನಿಮಗಾಗಿ ಕಾಯ್ತಾ ಇದ್ದಾರೆ. ದಯವಿಟ್ಟು ಆ ಮಕ್ಕಳನ್ನ ಕರ್ಕೊಂಡು ಹೋಗಿ ಆ.